ನಮಸ್ತೆ ಫ್ರೆಂಡ್ಸ್, Kushal birds aviaryಗೆ ಸ್ವಾಗತ. ಇಂದು ಮುಂಜಾನೆ ಎಂಟು ಗಂಟೆಗೆ ನಮ್ಮ ಬರ್ಡ್ಸ್ ಹಾಗೂ ವಿದೇಶಿ ಪಕ್ಷಿಗಳಿಗೆ ಸಾಫ್ಟ್ವುಡ್ ಹಾಕುವ ವಿಧಾನ. ಈ ಸಾಫ್ಟ್ವುಡ್ದಲ್ಲಿ ಕ್ಯಾರೆಟ್ ಇರುತ್ತೆ, ಪಾಲಕ್, ಹೆಸರುಕಾಳು, ಕಡಲೆಕಾಳು, ಸ್ವೀಟ್ ಕಾರ್ನ್ ಇವೆಲ್ಲನೂ ಮಿಕ್ಸ್ ಮಾಡಿ ಎಲ್ಲ ಪಕ್ಷಿಗಳಿಗೆ ನಮ್ಮ ಬರ್ಡ್ಸ್ಗೆ ಹಾಕಿದಾಗ ಸಂತೋಷದಿಂದ ತಿನ್ನುತ್ತದೆ. ಫ್ರೆಂಡ್ಸ್, ಇದು ಲವ್ ಬರ್ಡ್ಸ್ ಅಂಥೇಳಿ, ಆ್ಯಕ್ಚುಲಿ ಇದಕ್ಕೆ ಎಲ್ಲರೂ ಬಗೀಸ್ ಅಂತಾರೆ, ಇಲ್ಲಿ ಎಲ್ಲರೂ ಲವ್ ಬರ್ಡ್ಸ್ ಅಂತಾರೆ ಇಲ್ಲಿ. ಅದು ನೋಡಿ ಎಷ್ಟು ಚೆನ್ನಾಗಿ ಇದೆ. ಇದು ಪೇರ್, ಇದು ಒಂದು ಮೇಲ್ ಒಂದು ಫೀಮೇಲ್. ಇದು ಕಾಕ್ಟೇಲ್ ಲೊಟಿನೋ ಹಾಗೂ ಗ್ರೇ ಕಾಕ್ಟೇಲ್. ಇದು ಲೊಟಿನೋ. ಇದು ಲೊಟಿನೋ ಹಾಗೂ ಪರ್ಲ್. ಇದು ನೋಡಿ ಹೇಗೆ ಸಾಫ್ಟ್ವುಡನ್ನು ತಿಂತಾ ಇದೆ. ಅದಕ್ಕೆ ಮೇನ್ ಅಂದರೆ ಪಾಲಕ್ ಸೊಪ್ಪು ಭಾಳ ಇಷ್ಟ ಇದಕ್ಕೆ. ಇದು ಅಲ್ಬಿನೋ ಪರ್ಲ್ ಅಂತೇಳಿ. ಇದು ನಮ್ಮ ಲವ್ ಬರ್ಡ್ಸ್ ಕಾಲೋನಿ. ಇದು ಇದು ಹಾಕಿದ ತಕ್ಷಣ ಬರುತ್ತೆ. ಫ್ರೆಂಡ್ಸ್, ನಮ್ಮ ಕಾಲೋನಿಯಲ್ಲಿ ಅಲ್ಬಿನೋ ಇದೆ, ಜಂಬೂ ಇದೆ, ರ್ಯಾಂಬೋ ಇದೆ, ಲೊಟಿನೋ ಇದೆ. ಫ್ರೆಂಡ್ಸ್ ನೋಡಿ, ಇದು ಇದು ಒಂದು ಆಫ್ರಿಕನ್ ಗ್ರೀನ್ ಫಿಶರ್ ಅಂತ ಹೇಳಿ. ಫ್ರೆಂಡ್ಸ್ ನೋಡಿ, ಇದು ಅಲ್ಬಿನೋ ಕಾಕ್ಟೇಲ್ ಫೀಮೇಲ್, ಮೇಲ್ ಬಂದು ವೈಟ್ ಫೇಸ್ ಇದೆ. ನಮ್ಮ Kushal bird aviary top quality cockatiel ಇದು. ಹಾಗೂ ಗುಡ್ ಪೇರೆಂಟು ಹೌದು. ಚಿಕ್ಸ್ಗಳಿಗೆ ಫುಡ್ ಫೀಡಿಂಗ್ ಅಂತೂ ಪೂರ್ಣನೇ ಮಾಡುತ್ತೆ. ಹಾಗೂ ನಮ್ಮ ಕು-, Kushal bird aviary subscribe ಮಾಡಿ, ನಮ್ಮ ಚಾನಲನ್ನು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇಂಥ ವಿಡಿಯೋಗಳನ್ನು ಹಾಕ್ತಾ ಇರುತ್ತೇವೆ. ಓಕೆ, ನಮಸ್ತೆ.